ನನ್ನ ಪವಿತ್ರವಾಗಿರ್ತಕ್ಕಂಥ ಪ್ರೀತಿನ ಒಪ್ಕೊಂಡು ಇವತ್ತು ನನ್ನ ಜೊತೆಗಿದ್ದಾರೆ, ನನ್ನ ಪ್ರೀತಿನೇ ಕಾರಣ ಇವತ್ತು ಅವರಷ್ಟು ಚೆನ್ನಾಗಿರೋಕೆ ಅಂತ ಏನ್ ಅನ್ಕೊಂಡಿದ್ದೀರಲ್ಲ, ಮುಟ್ಟಾಳ್ತನ. ಆಕ್ಚುಲಿ ಎಷ್ಟೋ ಜನ ಅನ್ಕೊಂಡಿದ್ದಾರೆ ಈ ಪ್ರೀತಿಯಿಂದನೇ ಜಗತ್ತು. ಇಲ್ಲ, ಆ ಥರ ಇವತ್ತಿನ ಜಗತ್ತು. ನಿಮ್ಮ ಪ್ರೀತಿ ಯಾರಿಗೂ ಬೇಕಾಗಿಲ್ಲ. ಆಕ್ಚುಲಿ 2025 ಏನ್ ನಿಂತಿದ್ದೀರಾ, ಇವತ್ತಿನ ಪ್ರೀತಿ ಬೇರೆ ಲೋಕದಲ್ಲಿದೆ, ಸಾರಿ ಬೇರೆ ಒಂದು ಅರ್ಥದಲ್ಲಿದೆ. ಅದೇನ್ ಅರ್ಥ ಕೊಡುತ್ತೆ ಸ್ಮಾಲ್ ಆಗಿ ತಿಳ್ಕೊಳಕ್ ಟ್ರೈ ಮಾಡೋಣ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಸಬ್ಸ್ಕ್ರೈಬ್ ನನ್ಗೆ ಬೇಕಾಗಿದೆ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ಮೇಲೆ ಸಿಂಪಲ್ ಆಗಿರ್ತಕ್ಕಂಥ ಗೊತ್ತಿರೋ ಟಿಪ್ಸ್ನ ಅಗೇನ್ ನಾನು ಎಕ್ಸ್ಪ್ಲೈನ್ ಮಾಡಕ್ ಹೊರಟಿದ್ದೀನಿ. ನಿಮಗೂ ಗೊತ್ತಿದೆ ಅಂತ ಅನ್ಕೋತೀನಿ. I think ನಾನು ಹೇಳಕ್ ಹೋದ್ರೆ ನಿಮ್ಗೆ ಗೊತ್ತಾಗ್ತಾ ಬರುತ್ತೆ. ಸೊ ನೋಡಿದ್ಮೇಲೆ ಟಿಪ್ಸ್ ಏನಿತ್ತು ನಿಜಾನಾ ಕಮೆಂಟ್ ಮಾಡಿ ತಿಳಿಸಿ, ಸುಳ್ಳ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಅಂಡ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ನೋಡಿ, ಇವತ್ತು ನೀವೇನ್ ಅನ್ಕೊಂಡಿದ್ದೀರಾ, ನನ್ನ ಪ್ರೀತಿ ಮೇಲೆ ಅವ್ರು ನಿಂತಿದ್ದಾರೆ, ನನ್ನ ಪ್ರೀತಿಗೋಸ್ಕರ ಅವರು ಎಲ್ಲಾನು ಕೂಡ ರೆಡಿ ಇದ್ದಾರೆ, ಅದೆಲ್ಲ ಸುಳ್ಳು. ಇವತ್ತೆಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲ ಕಡೆ ನೋಡ್ತಿದ್ದೀರಾ ನೀವು. ಕರೆಕ್ಟ್, ನಿಜವಾದ ಪ್ರೀತಿ ಅದಕ್ಕೆ ಬೆಲೆನೇ ಇಲ್ಲ, ಅರ್ಥನೇ ಇಲ್ಲ, ಹಂಗ್ ನಡೀತಾ ಇದೆ. ಸೊ ಹಾಗಿದ್ಮೇಲೆ ಈ ಪ್ರೀತಿ ಯಾವ್ದ್ರ ಮೇಲೆ ನಿಂತಿದೆ? ಒಳ್ಳೆ ಟಾಪಿಕ್ ಅಲ್ಲ. ಸೊ ನೋಡೋಣ ಏನ್ ಯಾವ್ದ್ರ ಮೇಲೆ. ನೋಡಿ, ಬೇಕಾಗಿದ್ದಿದ್ದು ಆ ಪ್ರೀತಿಲಿ ಮೊದಲನೇದಾಗಿ ದೇಹ ಬೇಕಾಗಿರೋದು. ಪ್ರೀತಿ ಹೆಸರು ಹೇಳ್ತಾರೆ ಅಷ್ಟೇನೆ, ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಯಾಕೆ ಹೇಳಿ ನೋಡೋಣ? ನಂಬ್ಸೋಕೆ, ಜಾಗ ಪಡ್ಕೊಳ್ಳೋಕೆ. ಪ್ರೀತಿ ಅಂತ ಶುರು ಆಗೋದು ಎರಡು ಮನಸ್ಸುಗಳ ಮಧ್ಯೆ, ಅಂದ್ರೆ ಲೈಕ್ ಎರಡು ವ್ಯಕ್ತಿಗಳ ಮಧ್ಯೆ, ದೇಹಗಳ ಮಧ್ಯೆ, ಲೈಕ್ ಮನಸ್ಸು, ಭಾವನೆ, ಇದರಿಂದ ಶುರು ಆಗಿರ್ತಕ್ಕಂಥ ಪ್ರೀತಿ. ಇದ್ರಲ್ಲಿ ಯಾರೋ ಒಬ್ಬ ತುಂಬಾ ಚೆನ್ನಾಗಿ ಪ್ರಾಂಪ್ಟ್ ಆಗಿ ಟ್ರೂ ಆಗಿ ಲವ್ ಮಾಡ್ತಿರ್ತಾನೆ, ಅಪೋಸಿಟ್ ಅಲ್ಲಿ ಏನಿರ್ತಾನಲ್ಲ, ಹುಡುಗ ಇರ್ಬೋದು ಅಥವಾ ಹುಡುಗಿನೇ ಇರ್ಬೋದು. ಆ ಇಬ್ರಲ್ಲಿ ಯಾರೋ ಒಬ್ರು ಇದಕ್ಕೋಸ್ಕರ ಬಂದಿರ್ತಾರೆ. ಇಬ್ರು ಎಲ್ಲೋ ಒಂದ್ ಕಡೆಗೆ ಬರೋದು ಬಹಳ ರೇರ್. ಅಂಡ್ ಸಪೋಸ್ ಆ ತರದ ಪ್ರೀತಿ ಸಿಕ್ಕರೆ ಈ ಜನರೇಷನ್ ಅಲ್ಲಿ they are the best couple ಆಗ್ತಾರೆ. ಓಕೆ, ಆ ಇಬ್ಬರಲ್ಲಿ ಒಬ್ರು ಪ್ರಾಂಪ್ಟ್ ಇರ್ತಾರೆ, ಇನ್ನೊಬ್ರು ದೇಹಕ್ಕೋಸ್ಕರ ಬಂದಿರ್ತಾರೆ. ಈ ಪ್ರೀತಿ ಸ್ವಲ್ಪ ದಿನಗಳ ಕಾಲ ಅಷ್ಟೇನೆ, ಸ್ವಲ್ಪ ದಿನ, ತಿಂಗಳುಗಳ ಕಾಲ, ಸ್ವಲ್ಪ ದಿನಗಳ ಕಾಲ, ಅದೆಲ್ಲ ಸಿಗೋ ತನಕ. ಆಫ್ಟರ್ that ನೆಪ ಮಾಡ್ತಾರೆ, ನಿಧಾನಗತಿ ದ್ರೋಹ ಮಾಡ್ತಾರೆ, ನಂಬಿಕೆನ ಸಾಯಿಸ್ತಾ ಬರ್ತಾರೆ. ರೈಟ್, ಹಿಂಗ್ ಮಾಡಿ ನಿಮ್ಮನ್ನ ದೂರ ಸರಿಸ್ತಾರೆ. ಮೊದಲನೇ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ಓಕೆ, ಹುಚ್ಚರಾಗ್ಬೇಡಿ, ಬ್ರೇಕಪ್ ಆಗ್ಬಿಟ್ಟು ಡಿಪ್ರೆಷನ್ಗೆ ಹೋಗ್ಬೇಡಿ. ರೈಟ್, ನೀವು ಅದನ್ನ ನಿಜ ಪ್ರೀತಿ ಅಂತ ಅನ್ಕೊಳ್ತೀರಾ, ಅರ್ಥ ಮಾಡ್ಕೊಳ್ಳಕ್ ಟ್ರೈ ಮಾಡಿ. ಅಮೂಲ್ಯವಾಗಿರ್ತಕ್ಕಂಥ ಬದುಕನ್ನ ಹಾಳು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ಪ್ರೀತಿ ಮಾಡಿರ್ತಕ್ಕಂಥ ವ್ಯಕ್ತಿ ನ್ಯಾಯವಾಗಿ ನಾನು ಪ್ರೀತಿ ಮಾಡಿದ್ದ, ನಿಜವಾಗ್ಲೂ ಪ್ರೀತಿ ಇತ್ತ ಅವನ ಮನಸ್ಸಲ್ಲಿ, ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಡಿಪ್ರೆಷನ್ಗೆ ಹೋಗ್ಬೇಕಾ, ಅಳಬೇಕಾ, ಏನ್ ಮಾಡ್ಬೇಕಾ ಆಮೇಲೆ ಡಿಸೈಡ್ ಮಾಡೋಣ. ಓಕೆ, ಸೆಕೆಂಡ್ ಪಾಯಿಂಟ್, ದುಡ್ಡು ಬೇಕಾಗಿರೋ ದುಡ್ಡು, ಪ್ರೀತಿ ಅಲ್ಲ. ಎಷ್ಟೋ ಜನ ನಾನು ಕೌನ್ಸಿಲಿಂಗ್ ಮಾಡಿರೋ ಪೈಕಿ ನನ್ನ ಹತ್ರ 10 ಲಕ್ಷ ಇಸ್ಕೊಂಡಿದ್ದಾರೆ, 20 ಲಕ್ಷ ಇಸ್ಕೊಂಡಿದ್ದಾರೆ, ಕಳ್ಕೊಂಡ್ಬಿಟ್ಟಿದ್ದೀನಿ ದುಡ್ಡು. ಇಷ್ಟು ಚೆನ್ನಾಗಿ ನಂಬಿಸಿದ್ರು ಸರ್, ಒಂದೇ ಒಂದಿಷ್ಟು ಒಂದ್ ಇಂಚು ಕೂಡ ನಂಗೆ ಡೌಟೇ ಬಂದಿಲ್ಲ, ಅಷ್ಟು ಚೆನ್ನಾಗಿ ನಂಬಿಸಿದ್ರು. ಯಾವ್ದಕ್ಕೋಸ್ಕರ?
ಅವ್ರ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ. ದುಡ್ಡು ಬೇಕಿತ್ತು ಅವ್ರಿಗಷ್ಟೇ, ಇನ್ನೇನು ಬೇಕಾಗಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ಮೇಲೆ ಇವತ್ತು ಇವರು ಕಳ್ಕೊಂಡಿದೀವಿ ಅಂತ ಬೇಜಾರಿಲ್ಲ ಅವ್ರಿಗೆ. ಪಡ್ಕೊಳ್ತೀನಿ ಸರ್ ಹಾಗೆ ನಾನು ಈ ದುಡ್ಡು ಸಂಪಾದನೆ, ಬಟ್ ಆ ವ್ಯಕ್ತಿ ಇಲ್ಲ ಅಂತ ಕೊರಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಂತ ಥರ್ಡ್ ಕ್ಲಾಸ್ ವ್ಯಕ್ತಿಗಳು ಬೇಕಾ ನಮ್ ಜೀವನದಲ್ಲಿ? ನಾನು ಹೇಳ್ತಾ ಇರೋದು ಇಲ್ಲಿಗಾದ್ರೂ ವ್ಯಕ್ತಿತ್ವ ಗೊತ್ತಾಯ್ತಲ್ಲ, ಅಂತ ವ್ಯಕ್ತಿಗಳು ಬೇಕಾ ನಮ್ ಲೈಫಲ್ಲಿ? ಮತ್ ಪುನಃ ಇದನ್ನ ಫಿಲ್ಟರ್ ಮಾಡೋದಿದೆಯಲ್ಲ, ಕೆಲವ್ರಿಗೆ ಮಾತ್ರ ಸಾಧ್ಯ. ಮಿಕ್ಕಿರೋರೆಲ್ಲರೂ ಅಲ್ಲೇ ಗುಳೋ ಅಂತ ಹೇಳ್ತಿರ್ತಾರೆ. ಫಿಲ್ಟರ್ ಮಾಡೋದು ಕೆಲವು ವ್ಯಕ್ತಿಗಳಿಗೆ ಸಾಧ್ಯ, ಅಂಡ್ ಆ ವ್ಯಕ್ತಿಗಳು ಮಾತ್ರ ಆಚೆ ಬಂದು ಲೈಫ್ನ ಇನ್ನೂ ಬೆಟರ್ ದೇನ್ ಮಾಡ್ಕೊಳ್ತಾರೆ ಎಡು ಬಿದ್ದ ಮೇಲೆ. ಓಕೆ, ನಿಂತಿರೋದು ದುಡ್ಡು ಮೇಲೆ. ಥರ್ಡ್ ಪಾಯಿಂಟ್ ನೋಡೋಣ, ಸ್ವಾರ್ಥ. ಇನ್ಯಾವ ಸ್ವಾರ್ಥ ಇರತ್ತೆ? ದುಡ್ಡು ಆಯ್ತು, ದೇಹ ಆಯ್ತು, ಇನ್ಯಾವ ಸ್ವಾರ್ಥ ಇರತ್ತೆ? ನನಗೂ ಹೆಸರಿಗೆ ಒಂದು ಲವರ್ ಇರ್ಲಿ, ಒಬ್ರು ಕೀಪ್ ಇರ್ಲಿ, ಈ ತರ ಸ್ವಾರ್ಥ ಇರುತ್ತೆ. ಅಂಡ್ ನಿಮ್ಮ ಲೈಫ್ ಹಾಳು ಮಾಡ್ಬೇಕು, ಇದು ಸ್ವಾರ್ಥ ಇರುತ್ತೆ. ಓಕೆ, ಇಷ್ಟು ಸ್ವಾರ್ಥ ಇಟ್ಕೊಂಡು ಪ್ರೀತಿ ಅನ್ನೋ ಹೆಸರನ್ನ ಬಳಸ್ಕೋತಾ ಇದ್ದಾರೆ. ಅಂಡ್ ಯಾರಾದ್ರೂ ನಿಮ್ಗೆ ಟ್ರೂ ಆಗಿ ನಿಮ್ ಜೊತೆಗೆ ಬರ್ತಾ ಇದ್ದಾರೆ ಅಂದ್ರೂ ಕೂಡ ಅಲ್ಲೂ ಕೂಡ ಮೆಂಟಲಿ ಸ್ಟ್ರಾಂಗ್ ಇರಿ, ಫಿಟ್ ಇರಿ. ಅವ್ರಿಗೆ ಗೊತ್ತಿಲ್ಲ ಎಷ್ಟು ಟ್ರೂ ಇದ್ದಾರೆ, ಓಕೆ, ಬಟ್ ಯಾವ ಜನ ಅವ್ರನ್ನ ಕ್ರಾಸ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ, ಯಾರು ಇಂಪ್ರೆಸ್ ಮಾಡಿ ಕರ್ಕೊಂಡು ಹೋಗ್ತಾರೆ ಅದು ಗೊತ್ತಿಲ್ಲ. ಕರೆಕ್ಟ್? ಇದೊಂಥರ ಮಾಯಾಲೋಕ ಆಗ್ಬಿಟ್ಟಿದೆ ಈ ಜನರೇಷನ್ ನಡೀತಕ್ಕಂಥ ಪ್ರೀತಿ. ಸೊ ಆಗಿರ್ಬೇಕಾದ್ರೆ be careful with your mentality, thoughts. ಇದು ಬೇಕಾಗತ್ತೆ ಆಕ್ಚುಲಿ. ಎಷ್ಟೋ ಜನ ನನ್ನ ಪ್ರೀತಿಗೋಸ್ಕರ ಉಳ್ಕೊಂಡು ಪ್ರಾಂಪ್ಟ್ ಆಗಿರೋ ಲವ್ ಕೊಟ್ಟಿದ್ದೀನಿ, ಕರೆಕ್ಟ್? ನಿಮ್ ಮನ್ಸಲ್ಲಿ ಮಾತ್ರ ಇದ್ರೆ ಸಾಲದ, ಆಕ್ಚುಲಿ ಅಪೋಸಿಟ್ ಅಲ್ಲಿ ಇರ್ಬೇಕಾಗತ್ತೆ. ಓಕೆ, ಈ ಮೂರು ವಿಚಾರದ ಮೇಲೆ ಇವತ್ತಿನ ಪ್ರೀತಿ ನಿಂತ್ಕೊಂಡಿರೋದು. ಎಸ್, ನಿಜ ಅಂತ ಅನ್ಸಿದ್ರೆ, ನೀವೆಲ್ಲ ನಿಜವಾಗ್ಲೂ ಇದನ್ನ ಒಪ್ಕೊಳ್ಳೋದೇ ಆಗಿದ್ರೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾರು ಎಸ್ಪೆಷಲಿ ನಿಮ್ಗೆ 100 ಜನ ನೋಡ್ತೀರಾ, 100 ಜನನೂ ಶೇರ್ ಮಾಡಿ. ಯಾರು ನಿಮಗೆ ಮೋಸ ಮಾಡಿದ್ದಾರೆ ಅಥವಾ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಲವ್ ನಡೀತಿದ್ಯಾ, ಅವ್ರಿಗೆ ಶೇರ್ ಮಾಡಿ, ಅವ್ರು ತಿಳ್ಕೊಳ್ಳಿ, ಅವ್ರು ಅವ್ರಿಗೆ ಶೇರ್ ಮಾಡ್ಲಿ. ಓಕೆ, ರೈಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ with the right time. Okay, video ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನನ್ನಿಸ್ತು ಅಂತ ಮತ್ತೆ ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.